ಪರಮ ಜಗದ್ಗುರು ಫಕೀರ ಶಿವಯೋಗಿಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಖಾನಾಪುರ ಗ್ರಾಮದ ಮೈಲಾರಲಿಂಗೇಶ್ವರ ದೇವಸ್ಥಾನದ ಉದ್ಘಾಟನಾ ಸಮಾರಂಭದ ಅಂಗವಾಗಿ ಇವತ್ತಿನ ದಿವಸ ಪ್ರಾರಂಭವಾಗಿರುವಂಥ ಪ್ರವಚನವನ್ನು ಮಾಡಿರುವಂಥ ಬಿಜಾಪುರದ ಜ್ಞಾನ ಯೋಗಾಶ್ರಮದ ಒಟುಗಳಾಗಿರುವಂಥ ಸಂಗನ ಬಸವ ಮಹಾಸ್ವಾಮಿಗಳೇ, ಕಲಾವಿದರೇ, ಮಹಾಜನರೇ, ಮಾತೆಯರೇ, ಮೈಲಾರಲಿಂಗೇಶ್ವರ ದೇವಸ್ಥಾನವನ್ನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ದೇವರಿಗೊಂದು ಮನೆ, ನಮಗೆ ಹೇಗೆ ಗೃಹಸ್ಥರಿಗೆ ಕಟ್ಟಿರುವಂಥ ಕಟ್ಟಡಕ್ಕೆ ಮನೆ ಅಂತ ಕರೀತಾರೆ, ಸ್ವಾಮಿಗಳು ಇರುವುದಕ್ಕೆ ಕಟ್ಟಿಸಿರೋ ಕಟ್ಟಿಸಿರುವಂಥದ್ದಕ್ಕೆ ಮಠ ಅಂತ ಹೇಳಿ ಕರೀತಾರೆ. ಹಾಗೆಯೇ ದೇವರು ಇರುವಂಥ ಸ್ಥಳಕ್ಕೆ ಗುಡಿ ಅಂತ ಹೇಳಿ ಕರೀತಾರೆ, ದೇವಸ್ಥಾನ ಅಂತ ಹೇಳಿ ಕರೀತಾರೆ. ನೀವೆಲ್ಲರೂ ಭಕ್ತಿಯಿಂದ ಕಟ್ಟಿಸಿರುವಂಥ ದೇವರ ಗುಡಿಯಲ್ಲಿ ದೇವರನ್ನು ಕೂಡಿಸಿ ಭಕ್ತಿಯನ್ನು ಮಾಡುವ ಸಲುವಾಗಿ ಎಲ್ಲ ಕಾರ್ಯವನ್ನು ಭಕ್ತಿಯಿಂದ ಮಾಡಿದಿರಿ. ಇವತ್ತಿನ ದಿವಸ ಪ್ರವಚನದ ಕಾರ್ಯ ಪ್ರಾರಂಭವಾಗಿದೆ. ದೇವಸ್ಥಾನದ ಕಾರ್ಯ, ಮಠದ ಕಾರ್ಯ, ಧರ್ಮದ ಕಾರ್ಯ ಪ್ರವಚನಗಳ ಮುಖಾಂತರ ಪ್ರಾರಂಭವಾಗಿ ಜನರಿಗೆ ತಿಳುವಳಿಕೆ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ಎಲ್ಲ ಕಡೆಗೂ ಪ್ರವಚನವನ್ನು ಹಚ್ಚಿ ಕೇಳಿ ಭಕ್ತಿ ಮಾಡುವುದು ಪ ನಡೆದುಕೊಂಡು ಬಂದಿರುವ ಬಂದಿರುವಂಥ ಪದ್ಧತಿ. ಆ ಪ್ರಕಾರ ಸ್ವಾಮಿಗಳು ಪ್ರವಚನವನ್ನು ಮಾಡಿದರು. ಒಂದು ದಿನ ಬದುಕುವಂಥ ಹೂವು ಶಿವನ ಪಾದವನ್ನು, ದೇವರ ಪಾದವನ್ನು, ಮಹಾತ್ಮರ ಕೊರಳನ್ನು ಸೇರಿ ತನ್ನ ಜನ್ಮವನ್ನು ಹೂ ಮಾಡಿಕೊಳ್ತೈತೆ ಅಂದಮೇಲೆ ಶ್ರೇಷ್ಠವಾದಂಥ ಮಾನವ ಜನ್ಮ ತಾಳಿ ಬಂದಿರುವಂಥ ಮಾನವ ತಾನು ಇರುವಷ್ಟು ಕಾಲ ಒಳ್ಳೆಯ ಕಾರ್ಯಗಳನ್ನು ಮಾಡಿ ಜನ್ಮ ಸಾರ್ಥಕ ಮಾಡಿಕೊಳ್ಬೇಕು ಅನ್ನುವಂಥ ವಿಚಾರವನ್ನು ಭಾಳ ಉತ್ತಮ ರೀತಿಯಲ್ಲಿ ಸ್ವಾಮಿಗಳು ಹೇಳಿದರು.
ಅದನ್ನು ಶರಣರು ಹೇಳ್ತಾರ, ಕರಿಯ ನಿತ್ತಡೆವಲ್ಲೆ, ಶಿರಿಯ ನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ನುಡಿ ಒಂದರಗಳಿಗೆ ಇತ್ತಡೆ, ನಿಮ್ಮ ನಿತ್ಯ ಕಾಣಾರಮನ ತಾತ ಹೇಳ್ತಾರ. ಆನಿ ಬೇಡ, ಅಂಬಾರಿ ಬೇಡ, ಸಂಪತ್ತು ಬೇಡ, ಅರಸುಗೆ ಅರಸು ಅರಸನಾಗೋದು ಬೇಡ, ಯಾವುದೂ ಬೇಡ. ಮಹಾತ್ಮರ ಮಾತು ಕೇಳುವಂಥ ಒಂದು ಅವಕಾಶ ನಮಗೆ ಸಿಕ್ಕರೆ ಸಾಕು ಅನ್ನುವಂಥ ವಿಚಾರವನ್ನು ದೇವರ ದಾಸಿಮರು ಹೇಳ್ತಾರೆ. ಹಾಗೆ ಖಾನಾಪುರ ಜನ ಬಹಳ ವರ್ಷಗಳಿಂದ ಶರಣ ಬಸಪ್ಪನ ಪುರಾಣವನ್ನು ಐವತ್ತು ವರ್ಷಗಳಿಂದ ಹಚ್ಚುವತ್ತು ಬಂದು ಜ್ಞಾನದಾಸೋಹ, ಅನ್ನದಾಸೋಹ, ಮದುವೆ ಸಮಾರಂಭ, ಅದರಲ್ಲಿ ಜನಮನದಲ್ಲಿ ಭಕ್ತಿ ಭಾವನ ಬೆಳೆಯುವುದಕ್ಕೆ, ಗುಡಿ ಗುಂಡಾರಗಳನ್ನು ಕಟ್ಟುವುದಕ್ಕೆ ಒಳ್ಳೆಯ ಕಾರ್ಯವನ್ನು ಮಾಡಿದ್ದೀರಿ ಅಂತ ಹೇಳಕ್ಕೆ ಭಾಳ ಸಂತೋಷ ಆಗ್ತಾ ಇದೆ. ಅಂಥ ಕಾರ್ಯವನ್ನು ಮಾಡಿರುವಂಥ ಖಾನಾಪುರ ಗ್ರಾಮದ ಜನ ಈಗಂತೂ ನಾಲ್ಕು ಗುಡಿ ಆಗ್ಯಾವು. ಶರಣ ಬಸಪ್ಪನ ಗುಡಿ, ಬನಶಂಕರಿ ಅಮ್ಮನ ಗುಡಿ, ಹೇಮರೆಡ್ಡಿ ಮಲ್ಲಮ್ಮನ ಗುಡಿ, ಮೈಲಾರ ದೇವ್ರ ಗುಡಿ, ಶಿವಾರಗಟ್ಟಿ ಐದಾಗ್ಯಾವ. ಮತ್ತು ಇನ್ನೂ ಯಾವ ಇಟ್ಕೊಂಡು ಕೂತಿರೋ ಏನಪ್ಪ ನಮಗೆ ಗೊತ್ತಾವಲ್ತು. ಇನ್ನೂ ಒಂದು ಐತೆ ಅನ್ನಕತ್ಯಾರ. ಇರಲಿ ಇರಲಿ, ದೇವರು ಇದ್ದರೆ ಚಂದ, ಭಕ್ತನ ಮನ ಆನಂದ. ಅಂಥ ಕಾರ್ಯಗಳು ಉತ್ತಮ ರೀತಿಯಲ್ಲಿ ನಡೆಯಲಿ, ನೀವು ಕೈಕೊಂಡ ಕಾರ್ಯಗಳು ಯಶಸ್ವಿಯಾಗಲಿ ಅಂತ ಹೇಳಿ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.